ಹಾಯ್ ಗೈಸ್, ಎಲ್ಲರಿಗೂ ಗುಡ್ ಈವ್ನಿಂಗ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ welcome back ಅಂತ ಹೇಳ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋ ಗೈಸ್. ಇವತ್ತು ಈ ಊರಲ್ಲಿ ನಾವು ಬಂದಿದ್ದೀನಿ. ಮಿನಿಮಮ್ ಅಂದರು ಅರವತ್ತರಿಂದ ಎಪ್ಪತ್ತು ಗುಡ್ಡಗಳು ಇಲ್ಲಿ ಇದೆ ಅಂತೆ ಗೈಸ್. ಅರವತ್ತರಿಂದ ಎಪ್ಪತ್ತು ಗುಡ್ಡಗಳು ಇಲ್ಲಿ ಇದೆ ಅಂತೆ. ಹಾಗಾಗಿ ಇವತ್ತು ಎರಡನೇ ಎರಡನೇ ಬೆಟ್ಟ ಗುಡ್ಡ ಅಂತ ತೋರ್ಸ್ಲಿಕ್ಕೆ ಹೋಗ್ತಾ ಇದ್ದೀನಿ ಗೈಸ್. ಇವತ್ತು ಎರಡನೇ ಗುಡ್ಡ ತೋರ್ಸ್ಲಿಕ್ಕೆ ಹೋಗ್ತಾ ಇದ್ದೀನಿ. ಮೊನ್ನೆ ಒಂದಿನ ಕಟ್ಟಪ್ಪನ ಗುಡ್ಡ ಅಂತ ಹೆಸರಿನ ಒಂದು ಗುಡ್ಡ ಅಂತ ತೋರ್ಸ್ಲಿಕ್ಕೆ ಹೋಗಿದ್ದೆ ಗೈಸ್. ಅದು ತೋರಿಸಿ ಯೂಟ್ಯೂಬ್ ಅಪ್ಲೋಡ್ ಮಾಡಿ ಆಯಿತು, ಎಲ್ಲ ನೋಡಿದ್ರ ಅಂತ ಅಂದ್ಕೊಂಡಿದ್ದೀನಿ. ನೋಡ್ಕೊಂಡು ಈಗ ನೆಕ್ಸ್ಟ್ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ ಗೈಸ್. ಇದು ಮಿನಿಮಮ್ ಅಂದ್ರೆ ನಮ್ಮ ಮನೆಯಿಂದ ಒಂದು ಫೈವ್ ಕಿಲೋಮೀಟರ್ ದೂರ ಇದೆ ಗೈಸ್. ಫೈವ್ ಕಿಲೋಮೀಟರ್ ಅಷ್ಟು ಕಿಲೋಮೀಟರ್ ದೂರ ಇದೆ ಅಲ್ಲ ಗೈಸ್. ಈಗ ನಾನು ತೋರ್ಸ್ಲಿಕ್ಕೆ ಹೋಗ್ತಾ ಇದ್ದೀನಿ, ನೋಡಿ ನೋಡೋಣ ಬನ್ನಿ ಗೈಸ್ ಹೇಗೆ ಆಗ್ತುಂಟಂತ ಗೈಸ್. ಇವತ್ತು ಹೋಗ್ತಾ ಇದ್ದೀನಲ್ಲ ಗೈಸ್ ಬೆಟ್ಟ ತೋರಿಸ್ಲಿಕ್ಕೆ. ಆ ಬೆಟ್ಟ ಸೈ ಸುಮಾರು ನಮ್ಮ ಮನೆಯಿಂದ ಫೈವ್ ಕಿಲೋಮೀಟರ್ ಅಂತ ಹೇಳಿದ್ನಲ್ಲ ಗೈಸ್, ಫೈವ್ ಕಿಲೋಮೀಟರ್ ಇದೆ. ಈಗ ನಡ್ಕೊಂಡು ಹೋಗ್ತೇನೆ ಗೈಸ್, ನಡ್ಕೊಂಡು. ಯಾಕಂದ್ರೆ ಈಗ ಗಾಡಿ ತಗೊಂಡು ಬಂದ್ರೆ ಅಲ್ಲಿ ಕೆಳಗೆ ಬೆಟ್ಟದ ಕೆಳಗೆ ಇಟ್ಟೇ ಹೋಗ್ಬೇಕು ನಾನು, ಯಾಕಂದ್ರೆ ಸಮಯ ಹೇಳೋಕ್ಕಾಗಲ್ಲ. ಈಗಾಗಲೇ ಮೂರು ಗಂಟೆ ಆಯ್ತು ನಾ ಬಂದು, ಮೂರು ಗಂಟೆ ಆಯ್ತಲ್ಲ. ಈಗ ರಾತ್ರಿ ಹೋಗುವಾಗ ರಾತ್ರಿ ಆದರೆ ಆಗ್ಬೋದು, ಹೇಳೋಕ್ಕಾಗಲ್ಲ. ಹಾಗಾಗಿ ಆ ಬೆಟ್ಟ ತೋರಿಸ್ತೀನಿ ಗೈಸ್. ಆ ಬೆಟ್ಟ ಮೋಸ್ಟ್ ಡೇಂಜರಸ್ ಬೆಟ್ಟ ಅಂತಲೇ ಹೇಳ್ಬೋದು ಗೈಸ್. ಇವತ್ತು ತೋರಿಸ್ತೀನಿ ನೋಡಿ, ಫುಲ್ಲು ಚೂಪಾಗಿದೆ ಗೈಸ್. ಅದು ಅಷ್ಟು ಸುಲಭವಾಗಿ ಹತ್ಲಿಕ್ಕೆ ಆಗೋದಿಲ್ಲ, ಅದು ಅಷ್ಟು ಚೂಪಾಗಿದೆ. ಮತ್ತೆ ಯಾಕಂದ್ರೆ ಕರಡಿ ಕರಡಿ ಕಾಡು ಪ್ರಾಣಿಗಳು ತುಂಬ ಇದಾವೆ ಗೈಸ್. ಯಾವ ಸಮಯದಲ್ಲಿ ಏನಾಗುತ್ತೆ ಅಂತ ಹೇಳಕ್ ಬರಲ್ಲ ಗೈಸ್. ಹಾಗಾಗಿ ನಾನು ಸ್ವಲ್ಪ ಟ್ರೈನಿಂಗ್ ತೊಗೊಂಡು ಬಂದಿದ್ದೆ ಗೈಸ್. ಟ್ರೈನಿಂಗ್ ಟ್ರೈನಿಂಗ್ ಅಂತ ಹೇಳಿದ್ರೆ ಹಾಗೆ ರನ್ನಿಂಗ್ ಆಗಲಿ ಮತ್ತೊಂದಾಗಲಿ ಮತ್ತೊಂದಾಗಲಿ, ಯಾಕಂದ್ರೆ ಆ ಸಮಯದಲ್ಲಿ ಏನು ಮಾಡ್ಬೇಕಂತ ಮೈಂಡ್ ಓಡಬೇಕಲ್ಲ, ಹಾಗಾಗಿ ಏನಾದರೂ ಒಂದು ಮಾಡಬೇಕಲ್ಲ. ನೋಡುವ ಗೈಸ್, ಇವತ್ತು ಆ ಬೆಟ್ಟಕ್ಕೆ ಹೋಗ್ತಾ ಇದ್ದೇನೆ, ನೋಡುವ ಏನಾಗುತ್ತೆ ಅಂತ ಹೇಳಿ ನೋಡುವ. ಇವತ್ತು ಹೋಗುವಾಗ ಲೇಟ್ ಆದ್ರೆ ಆಗ್ಬೋದು, ಮನೆ ಹೋಗುವಾಗ ಕತ್ಲೆ ಆಗ್ಬೋದು. ಫೈವ್ ಕಿಲೋಮೀಟರ್ ನಡ್ಕೊಂಡೇ ಹೋಗ್ಬೇಕು ನಾನು ವಾಪಸ್ ಮನೆಗೆ. ಅದಕ್ಕೆ ಆದಷ್ಟು ಬೇಗ ಓಡ್ತಾನೆ ಇದ್ದೀನಿ, ಓಡ್ತಾ ಇದ್ದೀನಿ. ಶೂಸ್ ಎಲ್ಲ ಹಾಕೊಂಡ್ ಬಂದಿದ್ದೀನಿ, ಯಾಕಂದ್ರೆ ಓಡಾಗ ಚಪ್ಪಲಿ ಎಲ್ಲ ಕರೆಕ್ಟ್ ಆಗೋದಿಲ್ಲ, ಯಾಕಂದ್ರೆ ಕಾಡು ಪ್ರಾಣಿ ಇಲ್ಲೆಲ್ಲ ಹೇಳಕ್ಕಾಗಲ್ಲ. ಹಾಗಾಗಿ ಹೋಗ್ತಾ ಇದ್ದೀನಿ ಗೈಸ್. ನೋಡಿ ನೋಡುವ ಇವತ್ತಿನ ವಿಡಿಯೋ ಹೇಗಿದೆ ಅಂತ ಹೇಳಿ ನೋಡ್ಕೊಂಡ್ ಬಂದ್ಬಿಡು. ಈ ಊರಲ್ಲಿ ಮಿನಿಮಮ್ ಅಂದ್ರೆ ಎಪ್ಪತ್ತಿಂದ ಎಪ್ಪತ್ತೈದು ಬೆಟ್ಟಗಳಿವೆ ಅಂತ ಹೇಳಿದ್ನಲ್ಲ ಗೈಸ್, ಎಪ್ಪತ್ತೈದು ಬೆಟ್ಟಗಳಿವೆ. ಅದರಲ್ಲಿ ನಂದು ಎರಡು ಜಸ್ಟ್ ಎರಡನೇ ಗುಡ್ಡ ಈಗ ಹತ್ತದ್ ನಾನು. ನಾನು ಪ್ರತಿಯೊಂದು ಗುಡ್ಡನ ಹತ್ತಿ ತೋರಿಸ್ತೇನೆ ಗೈಸ್ ನಿಮಗೆ, ಪ್ರತಿಯೊಂದು ಗುಡ್ಡನ ಹತ್ತಿ ತೋರಿಸ್ತೇನೆ. ಅಷ್ಟು ಚೆನ್ನಾಗಿದೆ, ಬ್ಯೂಟಿಫುಲ್ ಆದ ವಾತಾವರಣ. ಫುಲ್ ಎಲ್ಲ ಬೆಟ್ಟವನ್ನು ಹತ್ತಿ ತೋರಿಸ್ತೇನೆ ಗೈಸ್. ಎಲ್ಲ ಡೇಂಜರಸ್ ಬೆಟ್ಟಗಳವೇ ಇದೆ, ಎಲ್ಲ ಕಾಡು ಪ್ರಾಣಿಗಳು ಅಡ್ಡಾಡುವಂಥ ಪ್ರದೇಶನೇ ಎಲ್ಲ, ಅರಣ್ಯ ಪ್ರದೇಶ ಎಲ್ಲ ಅರಣ್ಯ ಪ್ರದೇಶದವರು ಕಾಯ್ದಿಟ್ಟಿದ್ದಾರೆ. ಈಗ ಈಗ ಯಾವ ಸಮಯದ ಏನು ಯಾಕೆ ಬರ್ತಂತ ಹೇಳಕ್ಕಾಗಲ್ಲ, ಅದಕ್ಕೆ ಆಚೆ ಈಚೆ ನೋಡ್ತಾನೆ ಇದ್ದೆ ನಾನು. ಸುಮಾರು ದೂರ ಅಲ್ಲ ನಡ್ಕೊಂಡು ಹೋಗ್ಲಿಕ್ಕೆ, ಹಾಗಾಗಿ. ಸೊ ಗೈಸ್, ಕೊನೆಗೂ ಇಲ್ಲಿ ಬೆಟ್ಟದ ಹತ್ರ ಬಂದೇ ಬಿಟ್ಟೆ. ಐದು ಕಿಲೋಮೀಟ್ರ್ ಹೇಗೋಯ್ತು ಹೇಗಿಲ್ಲ ಅಂತ ಗೊತ್ತೇ ಆಗಲಿಲ್ಲ. ಅರ್ಧ ಗಂಟೆಲ್ಲ ಐದು ಕಿಲೋಮೀಟ್ರ್ ಬಂದ್ಬಿಟ್ಟೆ ಗೈಸ್. ನೋಡಿ ನಡ್ಕೊಂಡೆ ಬಂದ್ಬಿಟ್ಟೆ ಗೈಸ್. ನೋಡಿ ಈಗ ಈ ಬೆಟ್ಟ ಹತ್ತತ್ರ ಬಂದುಬಿಟ್ಟಿದ್ದೇನೆ ಗೈಸ್. ಈಗ ಈ ಕೊನೆಗೂ ಬೆಟ್ಟ ಹತ್ತಬೇಕಲ್ಲ ಈಗ. ಇಲ್ಲಿ ಈಗ ಮೂರುವರೆ ಆಯ್ತು ಜಸ್ಟ್. ಈಗ ನೋಡುವ ಒನ್ ಅವರ್ ಎರಡು ಅವರಲ್ಲಿ ಹತ್ತಿ ಇಳಿಬೋದಾ ಅಂತ ಹೇಳಿ ನೋಡುವ. ಅಷ್ಟು ಸುಲಭ ಏನದು ಹತ್ಲಿಕ್ಕೆ. ನೋಡಿ ಚೂಪು ಇದೆ, ಕಾಲೆಲ್ಲ ಜಾರ್ಬೋದು, ಅಷ್ಟು ಡೇಂಜರಸ್ ಆಗಿದೆ. ನೋಡುವ ಹತ್ತಿ ಬಿಡುವ. ನೋಡಿ ಎಷ್ಟು ದೊಡ್ಡ ದೊಡ್ಡ ಬೆಟ್ಟಗಳಿದೆ, ಪ್ರತಿಯೊಂದು ಗುಡ್ಡನ ಹತ್ತಿ ತೋರಿಸ್ತೇನೆ ಗೈಸ್ ನಿಮ್ಗೆಲ್ಲರಿಗೂ.
ಪ್ರತಿಯೊಂದು ಗುಡ್ಡ ಹತ್ತಿ ತೋರಿಸ್ತೀನಿ ಗೈಸ್. ಈ ಬೆಟ್ಟ ಹತ್ತೋಕ್ಕಿಂತ ಮುಂಚೆ ಹೋಗಿ ಅಲ್ಲಿ ಫಾರೆಸ್ಟ್ ಆಫೀಸ್ ಇದೆ ಅಲ್ಲಿ ಹತ್ರದಲ್ಲಿ, ಅಲ್ಲಿ ಹೋಗಿ ಒಂದು ಪರ್ಮಿಷನ್ ತೊಗೊಂಡು ಬಂದ್ಬಿಡ ಗೈಸ್. ನೋಡು, ಈಗ ಹತ್ತಲಿಕ್ಕೆಲ್ಲ ಪರ್ಮಿಷನ್ ಬೇಕು. ಯಾಕೆ ಹೇಳಿದ್ರೆ ಗುಡ್ಡದಲ್ಲಿ ಹತ್ತಿ ಎಲ್ಲ ಮರ ಎಲ್ಲ ಕಡಿತಾರೆ ಅಂತೇಳಿ ಮತ್ತೆ ಅವರು ಹಿಡಿದು ಹಾಕ್ಲಿಕ್ಕಿದ್ದಾರೆ. ಹಾಗಾಗಿ ಮೇಲೆ ಹೋದ್ರೆ ನಂಗೆ ತೊಂದರೆ ಆಗ್ಬಾರ್ದಲ್ವಾ, ಜಸ್ಟ್ ಒಂದು ಪರ್ಮಿಷನ್ ಕೇಳಿ ಕೇಳಿ ಬಂದ್ಬಿಡುವ ಅಂತ. ಈಗ ಇಲ್ಲಿ ಹತ್ರದಲ್ಲಿದೆ ಫಾರೆಸ್ಟ್ ಆಫೀಸ್, ಇಲ್ಲಿ ಅಲ್ಲಿ ಹೋಗಿ ಒಂದು ಪರ್ಮಿಷನ್ ಕೇಳಿ ಬರುವ. ಹೋಗುವ ಗೈಸ್, ನೋಡುವ. ಸರ್ ನಮಸ್ಕಾರ ಸರ್, ನಾನು ಸ್ವಲ್ಪ ಹೋಗಿ ವಿಡಿಯೋ ಮಾಡ್ಕೊಂಡ್ ಬರ್ಬೋದನ್ರಿ?
ನಮಸ್ತೆ ಸರ್.
ನಮ್ದೊಂದು ಯೂಟ್ಯೂಬ್ ಚಾನಲ್ ಐತಾ ರೀ, ಅದಕ್ಕೆ ಜಸ್ಟ್ ಈ ಗುಡ್ಡ ಹತ್ತಿ ಒಂದು ವಿಡಿಯೋ ಮಾಡ್ಕೊಂಡ್ ಬರ್ಬೇಕಂತ.
ಹೌದು ಸರ್. ಯಾವ?
ಕೆಲವ್ರು ಇಲ್ಲೇ.
ನಮ್ಮ
ಕೆಲವ್ರ
ಹಾಂ ರೀ, ಹಾಂ ಕೆಲವ್ರು, ಹಾಂ ರೀ.
ನಿಮ್ಮ ಹೆಸರೇನ್ರಿ?
ಮಹೇಶ್ ಅಂತಂದು, ಮಹೇಶ್ ಭೀಮನಗೌಡ ಪಾಟೀಲ್.
ಸರ್ ನೇಮ್ ರೀ?
ಅಲ್ಲ, ಈ ಯೂಟ್ಯೂಬ್ ಹೇಳ್ತೀವಿ ಏನೈತಿ?
ಯೂಟ್ಯೂಬ್ ಚಾನಲ್ ನಮ್ದು ಒಂದು ಯೂಟ್ಯೂಬ್ ಚಾನಲ್ ಐತಾ ರೀ, ಹಾಂ, Traveling__With__ Mahi ಅಂತಂದು ಹೇಳಿ.
ಅದ ಏನ್ ಹೆಸರು ಏನ್ರಿ? ಹೌದಾ?
ಹಾಂ ರೀ,
ಇವ್ರು ನೋಡ್ರಿ, ಪಾರ್ಟ್ನರ್ ಇವ್ರು ಆಕ್ಚುಲಿ.
ಹೋಗ್ಬೋದೇನು? ಹಾಂ ಹಾಂ
ಅಲ್ವಾ? ನಮ್ಮ ಸ್ವಲ್ಪ ಪಾಣಿ ಹಾಕಿ.
ಹಾಂ ಮಾಡ್ತೀವಿ ರೀ.
ಯಾವಾಗ?
ಈಗ ಮಾಡಾಕತ್ತೀರಿ ಅದನ್ನ?
ಯಾರಿದ್ರಿ ಈಗ?
ಈಗ ಲೈವ್ ನಾ ಈಗ ಸ್ಟಾರ್ಟ್ ಮಾಡೀನಿ ರೀ ವಿಡಿಯೋ ಈಗ.
ಹೌದಾ?
ಹಾಂ ರೀ, ಹಾಂ ರೀ, ಬರ್ತೀನಿ.
ಹೌದ್ರ ಹಂಗಾರ.
ಮತ್ತೆ ಈಗ ಚಾಲು ಮಾಡುವ ನಮ್ಮ.
ಚಾಲು ಮಾಡತ್ತೀರಿ ಈಗ?
ಈಗ ಮಾತಾಡ್ಕೊಂಡನೆ.
ಫೋಕಸ್ ಮಾಡೋರಿಗೆಲ್ಲ, ಇವೆಲ್ಲ ಫೋಕಸ್ ಮಾಡೋದನ್ನ.
ಹಾಂ ರೀ ಗೈಸ್, ನೋಡಿ ಗೈಸ್, ಈ ಫಾರೆಸ್ಟ್ ಆಫೀಸರ್ ಇದ್ದಾರೆ ಇಲ್ಲಿ. ಇವರು ಪರ್ಮಿಷನ್ ಕೊಟ್ಟಿದ್ದಾರೆ ಈಗ ಮೇಲೆ ಹೋಗ್ಲಿಕ್ಕೆ. ಹೋಗಿ ಮೇಲೆ ಈ ಒಂದು ತೋರ್ಸ್ಕೊಂಡು ಬಂದು ಬಿಡ್ತಾರೆ ನಿಮಗೆ. ನೋಡುವ ಗೈಸ್, ಹೋಗುವ
ಹೋಗ್ರಿ.
ಗೈಸ್. ಕೊನೆಗೂ ಫಾರೆಸ್ಟ್ ಆಫೀಸಿಂದ ಪರ್ಮಿಷನ್ ಸಿಕ್ಕಾಯ್ತು ಈಗ, ಸಿಕ್ಕಾಯ್ತು. ಈಗ ಹೋಗಿ ನೋಡ್ಕೊಂಡು ಬಂದ್ಬಿಡುವ ಗೈಸ್. ಒಳ್ಳೆ ಚಾನ್ಸ್ ಸಿಕ್ಕಿದೆ ಈಗ. ಯಾಕಂದ್ರೆ ಅಷ್ಟು ಈಗ ಬಿಡುದಿಲ್ಲ ಹಾಗೆ ಮೇಲೆ ಎಲ್ಲ. ಈಗ ಹೋಗಿ ಒಂದು ಪರ್ಮಿಷನ್ ತೊಗೊಂಡು ಬಂದ್ಬಿಟ್ಟೆಲ್ಲ, ಆಯ್ತು ಮಾಡ್ಕೊ ಹೋಗ ಅಂತ ಹೇಳಿದ್ರು. ಹಾಗೆ ಒಂದು ವಿಡಿಯೋ ಮಾಡ್ಕೊಂಡು ಬಂದ್ಬಿಡ ಗೈಸ್, ನೋಡಿ ನೋಡ್ಕೊಂಡು ಬಂದ್ಬಿಡುವ ಹೇಗಿದೆ ಅಂತ ಹೇಳಿ. ಗೈಸ್ ಮೊದಲ ಹೆಜ್ಜೆ ಇಡ್ತೈತೀನಿ ಗೈಸ್ ಬೆಟ್ಟಕ್ಕೆ. ನೋಡುವ ಗೈಸ್ ಹೇಗೆ ಆಗ್ಬೋದು ಎಕ್ಸ್ಪೀರಿಯನ್ಸ್, ಹೇಗೆ ಆಗ್ಬೋದು ಎರಡನೇ ಬೆಟ್ಟ ನೋಡುವ, ನೋಡ್ಕೊಂಡು ಬಂದ್ಬಿಡುವ ಗೈಸ್. ಬೋ ಅಷ್ಟು ಅಷ್ಟು ದೊಡ್ಡ ಗುಡ್ಡ ಹತ್ತಿ ಬರೋಷ್ಟರಲ್ಲಿ ಸಾಕು ಸಾಕಾಗುತ್ತೆ. ಆದಷ್ಟು ಬೇಗ ಹೋಗುವ ಗೈಸ್, ನೋಡ್ಕೊಂಡು ಬಂದ್ಬಿಡುವ. ಸೊ ಗೈಸ್ ಮೇಲೆ ಬರ್ತಾ ಇದ್ದೀನಿ ಗೈಸ್ ಈಗ. ನೋಡಿ, ನಾ ಈ ಗುಡ್ಡವನ್ನು ಹತ್ತಿದ್ದೇನೆ. ಪಕ್ಕದ ಗುಡ್ಡ ನೋಡಿ ಎಷ್ಟು ಕ್ಲಿಯರ್ ಆಗಿ ಕಾಣ್ತಿದೆ, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ಗೈಸ್, ಹಸಿರಾಗಿದೆ. ಫುಲ್ ಸುಸ್ತಾಗೋಯ್ತು ಗೈಸ್ ಎಲ್ಲಿವರೆಗೆ ಬರೋಷ್ಟರಲ್ಲಿ. ನೋಡಿ ಎಷ್ಟು ಹಚ್ಚ ಹಸಿರಾಗಿ ವಾ ಸೂಪರ್ ಆಗಿ ಕಾಣ್ತಿದೆ ಗೈಸ್. ಇಲ್ಲಿ ರಿಯಲ್ ಆಗಿ ನೋಡುವ ಅಂತೂ ಸೂಪರ್. ಹೋಗುವ ಗೈಸ್, ಹಾಗೆ ನೋಡ್ಕೊಂಡು ಮೇಲೆ ಹೋಗ್ತಾನೆ ಇರುವ, ನೋಡುವ ಯಾವ ರೀತಿ ಇದೆ ಅಂತೇಳಿ. ನಾವು ಹೋಗ್ತಿರೋದು ಬೆಟ್ಟ ಅಂತ ಅಷ್ಟಷ್ಟು ಚಿಕ್ಕ ಚಿಕ್ಕದಲ್ಲ ಗುಡ್ಡ, ತುಂಬ ದೊಡ್ಡ ಗುಡ್ಡ. ಸೊ ಗೈಸ್ ನೋಡಿ ಗೈಸ್, ಇನ್ನೂ ಮೇಲೆ ಬಂದ್ಬಿಟ್ಟು ಈಗ ಇನ್ನೂ ನನ್ನ ಬೆಟ್ಟ ತುದಿಗೆ ಹೋಗಿಲ್ಲ, ಇನ್ನೂ ಅರ್ಧದಲ್ಲೇ ಫುಲ್ ಸುಸ್ತಾಗೋಯ್ತು ಗೈಸ್. ನೋಡಿ ಈಗ ಈ ಮುಂದಿನ ಬೆಟ್ಟ ಎಷ್ಟು ಕ್ಲಿಯರ್ ಆಗಿ ಕಾಣ್ತದೆ ನೋಡಿ ಗೈಸ್. ಈಗ ಫುಲ್ ಕ್ಲಿಯರ್ ಆಗಿ ಆಚೆಲ್ಲ ದೊಡ್ಡ ದೊಡ್ಡ ಬೆಟ್ಟ ಇದೆ. ಈ ಮಧ್ಯ ದಾರಿ ನಾನು ನಡ್ಕೊಂಡು ಬಂದೆ ಅಲ್ಲ, ಆ ದಾರಿ ಇದು ನೋಡಿ ಎಷ್ಟು ಉದ್ದ ಇದೆ. ಹಾ ಫುಲ್ಲು ಅರಣ್ಯ ಪ್ರದೇಶ.
ಸೊ ಗೈಸ್, ಎಲ್ಲರಿಗೂ ಒಂದು ಬ್ಯಾಡ್ ನ್ಯೂಸ್ ಅಂತ ಹೇಳ್ತಿದ್ದೆ ಹಿಂಗೆ. ಬ್ಯಾಡ್ ನ್ಯೂಸ್ ಅಂದರೆ ಈ ಬೆಟ್ಟ ಇವತ್ತು ಹತ್ಲಿಕ್ಕೆ ಆಗಲಿಲ್ಲ ಗೈಸ್ ನಮಗೆ. ಯಾಕಂದರೆ ಫಾರೆಸ್ಟ್ ಅವ್ರು ಹೇಗೋ ಪರ್ಮಿಷನ್ ಕೊಟ್ಬಿಟ್ರು ನಮಗೆ ಮೇಲೆ ಹತ್ತಲಿಕ್ಕೆ. ಫಾರೆಸ್ಟ್ ಅವ್ರು ಹೇಗೋ ಹತ್ತು ಅಂತ ಹೇಳಿದ್ರು. ಯಾಕಂದರೆ ಅವ್ರಿಗೆ ಈ ಬೆಟ್ಟ ಹತ್ತಿ ಗೊತ್ತಿಲ್ಲಲ್ಲ. ಈ ಹಿಸ್ಟ್ರಿಯಲ್ಲಿ ಯಾರು ಒಬ್ಬರು ಸಹ ಈ ಬೆಟ್ಟ ಹತ್ತಿಲ್ಲ ಅಂತ ಗೈಸ್. ಹಿಸ್ಟ್ರಿಯಲ್ಲಿ ಒಬ್ಬರು ಬೆಟ್ಟ ಹತ್ತುದು ಬೆಟ್ಟಕ್ಕೆ ಹೋಗೇ ಇಲ್ಲ ಅಂತ ಗೈಸ್. ಹಾಗಾಗಿ ನಾ ಹತ್ತದ್ ನೋಡಿ, ನಾನು ನೋಡಿ ನಾ ಗೊತ್ತಿಲ್ಲಲ್ಲ ಈ ಬೆಟ್ಟದ ವಿಚಾರ, ಈ ಬೆಟ್ಟದ ವಿಚಾರ ಗೊತ್ತಿಲ್ಲ. ಹಾಗಾಗಿ ಅವ್ರು ಕೆಳಗೆ ನಿಂತವರು ಈ ಲೋಕಲ್ ಜನಗಳು ಹೇಳಿದರು, ಅಲ್ಲಿ ಮೇಲೆ ಹೋಗಬೇಡ, ತುಂಬ ಡೇಂಜರಸ್ ಅದು, ಹತ್ತಿದ ಮೇಲೆ ಕೆಳಗೆ ಬರ್ಲಿಕ್ಕಾಗಲ್ಲ, ತುಂಬ ಅಷ್ಟು ಡೇಂಜರಸ್ ಅದು, ಮೇಲೆ ಹತ್ಲಿಕ್ಕಾಗಲ್ಲ, ಕಾಲೆಲ್ಲ ಜಾರ್ತದೆ ಅಂತ ಹೇಳಿದ್ರು. ಸೊ ಹಾಗಾಗಿ ಬೇಡ ಅಂತೇಳಿ ಅವ್ರ ಮಾತು ಕೇಳಿ ವಾಪಸ್ ಬರ್ತಿದ್ದೀನಿ ಗೈಸ್. ನೋಡುವ, ಕೆಳಗೆ ಹೋಗುವ, ಅವ್ರು ಸಿಕ್ಕರೆ ಮಾತಾಡ್ಸುವ, ಯಾರು ಅಂತೇಳಿ ನೋಡ್ಕೊಂಡ್ಬಿಡುವ, ಯಾರು ಬೇಡ ಅಂತ ಹೇಳ್ಕೊಂಡು ನೋಡ್ಕೊಂಡು ಬನ್ನಿ ಗೈಸ್. ಇದು ಸ್ವಲ್ಪ ಬ್ಯಾಡ್ ಅನಿಸ್ಬೋದು, ಯಾಕಂದರೆ ಇಲ್ಲಿ ಹತ್ತೋದ್ರಿಗೆ ಬಂದು ವಾಪಸ್ ಕಡೆ ಹೇಳ್ತಿದ್ದೀನಿ ಗೈಸ್. ನೋಡುವ, ಇನ್ನೊಂದು ಬೆಟ್ಟಕ್ಕೆ ಹೋಗ್ಲಿಕ್ಕೆ ಟ್ರೈ ಮಾಡ್ತೇನೆ ಗೈಸ್, ನೋಡುವ. ಸೊ ಗೈಸ್, ಇವತ್ತು ಬೆಟ್ಟ ಹತ್ಲಿಕ್ಕೆ ಆಗಲೇ ಗೈಸ್, ಯಾಕಂದರೆ ಅವ್ರ ಪರ್ಮಿಷನ್ ಕೊಟ್ಟೇ ಬಿಟ್ಟರು, ಆದರೆ ಇಲ್ಲಿ ಲೋಕಲ್ ಜನ ಹತ್ತಲಿಕ್ಕೆ ಬಿಡಲಿಲ್ಲ. ಯಾಕಂದರೆ ಮೇಲೆ ಹೋದ್ಮೇಲೆ ಡೇಂಜರಸ್, ಯಾಕಂದ್ರೆ ಕಾಡು ಪ್ರಾಣಿಗಳು ಸಹ ಇದ್ದಾವಂತೆ. ನಾನು ಹಿಂದೆ ಕಾಣ್ತಿದ್ದೆ ನೋಡಿ ಬೆಟ್ಟ, ಅದೇ ಮೇಲೆ ಕಾಡು ಪ್ರಾಣಿಗಳು ಸಹ ಇದ್ದಾವಂತೆ. ಮತ್ತೆ ಮೇಲೆ ಹತ್ತಿದ ಮೇಲೆ ಕೆಳಗೆ ಬರ್ಲಿಕ್ಕೆ ಆಗೋದಿಲ್ಲಂತೆ ಗೈಸ್, ಅಷ್ಟು ಡೇಂಜರಸ್ ಅಂತೆ ಅದು. ನಂಗೆ ಅರ್ಧಕ್ಕೆ ಹೋಗಿ ಕೆಳಗೆ ಬರೋ ಸ್ವಲ್ಪ ಕಾಲು ಜಾರಿದ್ದು, ಹಾಗಾಗಿ ಬೇಡ ಮತ್ತೆ ಅವ್ರು ಹೇಳಿದ್ಮೇಲೆ ಅಂತೇಳಿ ವಾಪಸ್ ಬಂದುಬಿಟ್ಟೆ ಗೈಸ್. ನೋಡುವ, ಯಾಕಂದ್ರೆ ಆ ಬೆಟ್ಟದ ಬಗ್ಗೆ ಎಲ್ಲ ಗೊತ್ತಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಇದಾಯ್ತು ನನಗೆ. ನೋಡುವ ಗೈಸ್, ಬೇರೆ ಬೆಟ್ಟ ಹತ್ತಲಿಕ್ಕೆ ಟ್ರೈ ಮಾಡ್ತೀನಿ ಇನ್ನೊಂದು ವಿಡಿಯೋದಲ್ಲಿ ನೋಡುವ. ಬಟ್ ಹತ್ತಿ ಹತ್ತಿರ್ಬೇಕಂತೇಳಿ ನನಗಿತ್ತು ಗೈಸ್, ಯಾಕಂದರೆ ಅವ್ರಿಗೆ ಕಣ್ಣು ಕಾಣ್ದಾರ ಆಚೆಯಿಂದ ಹತ್ಬೇಕಂತ ಮಾಡಿದೆ. ಬಟ್ ಆಚೆ ಹೋಗ್ಲಿಕ್ಕೆ ಅಷ್ಟು ಸುಲಭ ಇಲ್ಲ, ಆಚೆ ಬೇರೆ ಊರು, ಆಚೆ ಬೇರೆ ಊರು, ಈಚೆ ಬೇರೆ ಊರು, ಅಷ್ಟು ದೊಡ್ಡದಿದೆ ಗೈಸ್ ಅದು. ನೋಡುವ, ಮತ್ತೊಂದು ಬೇರೆ ಕಡೆ ಹೋಗಿ ಬೇರೆ ಬೆಟ್ಟ ಹತ್ತೀನಿ ಗೈಸ್. ತುಂಬ ಒಂದು ಎಪ್ಪತ್ತರವರೆಗೆ ಬೆಟ್ಟ ಇದ್ದಾವೆ, ಅದಕ್ಕೇನು ಕಮ್ಮಿ ಇಲ್ಲ, ಹೋಗಿ ನೋಡ್ಕೊಂಡ್ ಬಂದುಬಿಡುವ ಗೈಸ್. ಸೊ ಗೈಸ್, ಕೊನೆಗೂ ನನಗೆ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ ಮೇಲೆ ಹೋಗಿ, ಯಾಕಂದರೆ ಅವ್ರು ಪರ್ಮಿಷನ್ ಕೊಡಲಿಲ್ಲ ಅಲ್ವಾ. ಫಸ್ಟಿಗೆ ಪರ್ಮಿಷನ್ ಕೊಟ್ಟರು, ವಾಪಸ್ ಅವರೇ ಕರೆದ್ರು ಫಾರೆಸ್ಟ್ ಆಫೀಸರ್, ಯಾಕಂದರೆ ಅವರು ಡ್ಯೂಟಿ ಒಬ್ಬರು ಡ್ಯೂಟಿಯಲ್ಲಿ ಇರಲಿಲ್ಲ ಅಂತೆ, ಹಾಗಾಗಿ ಹೋಗಂತ ಹೇಳಿದರು. ಬಟ್ ಒಬ್ಬರು ಡ್ಯೂಟಿಯಲ್ಲಿ ಇದ್ರಲ್ಲ, ಅವ್ರು ಹೇಳಿದರು ಮೇಲೆ ಹೋಗಬೇಡ, ಇಲ್ಲೆಲ್ಲ ಸ್ವಲ್ಪ ಡೇಂಜರ್ ಅಂತ ಹೇಳಿದರು. ಹಾಗಾಗಿ ವಾಪಸ್ ಬಂದುಬಿಟ್ಟೆ. ಇರಲಿ, ಅದೊಂದು ಬೆಟ್ಟ ಹೋದರೆ ಏನಾಯಿತು ಅಂತೆ. ನೋಡಿ, ಆ ಬೆಟ್ಟ ತಡ ಇದೆ, ಎಷ್ಟು ಮುಂದೆ ಬಂದೆ ನಾನು. ನೋಡುವ, ಮುಂದೆ ಬೇರೆ ಬೆಟ್ಟ ಹತ್ತೇನೆ. ನೆಕ್ಸ್ಟ್ ವಿಡಿಯೋ ಸಿಗೋ ಗೈಸ್. ಎಲ್ಲರಿಗೂ ಟಾಟಾ ಬಾಯ್ ಬಾಯ್ ಅಂತ ಹೇಳ್ತಾ ನಾನು ವಿಡಿಯೋ ಕ್ಲೋಸ್ ಮಾಡ್ತಿದ್ದೀನಿ. ಬಾಯ್ ಗೈಸ್ ಎಲ್ಲರಿಗೂ.